ಒಂದು ಕಾಲದಲ್ಲಿ ಚಿತ್ರಕೇತು ಎಂಬ ಮಹಾರಾಜನು ಶಿವನ ಶಾಪದಿಂದ ವೃತ್ರಾಸುರನಾಗಿ ಜನ್ಮ ಪಡೆದನು. ಆತನ ರೂಪ ಭಯಾನಕವಾಗಿತ್ತು, ಆದರೆ ಹೃದಯದಲ್ಲಿ ಅಪಾರವಾದ ಶ್ರೀಹರಿಯ ಭಕ್ತಿ ನೆಲೆಸಿತ್ತು. Vritrasura ದೇವತೆಗಳ ಶತ್ರುವಾಗಿ ಯುದ್ಧಕ್ಕೆ ನಿಂತರೂ ಅವನ ಮನಸ್ಸು ಮಾತ್ರ ಸದಾ ನಾರಾಯಣನಲ್ಲೇ ಲೀನವಾಗಿತ್ತು. ದೇವತೆಗಳ ರಾಜನಾದ ಇಂದ್ರನು ವೃತ್ರಾಸುರನ ಭೀಕರ ಶಕ್ತಿಗೆ ಬೆಚ್ಚಿಬಿದ್ದು ಯುದ್ಧದಲ್ಲಿ ಹಿಂಜರಿಯುತ್ತಿದ್ದನು. ಯುದ್ಧಭೂಮಿಯಲ್ಲಿ ವೃತ್ರಾಸುರನು ಇಂದ್ರನಿಗೆ ಹೇಳಿದನು, ಇಂದ್ರ, ನಾನು ನಿನ್ನನ್ನು ದ್ವೇಷಿಸುವುದಿಲ್ಲ. ನನ್ನ ಆಸೆ ರಾಜ್ಯವೂ ಅಲ್ಲ, ಸ್ವರ್ಗವೂ ಅಲ್ಲ. ನನಗೆ ಬೇಕಿರುವುದು ಶ್ರೀಹರಿಯ ಚರಣಗಳಲ್ಲಿ ಶಾಶ್ವತ ಭಕ್ತಿ ಮಾತ್ರ. ಆ ಮಾತುಗಳನ್ನು ಕೇಳಿದ ಇಂದ್ರನ ಹೃದಯ ಕದಲಿತು. ಆದರೂ ದೇವಲೋಕದ ರಕ್ಷಣೆಗಾಗಿ ಯುದ್ಧ ಅನಿವಾರ್ಯವಾಯಿತು. ವಿಷ್ಣುವಿನ ಅನುಗ್ರಹದಿಂದ ಇಂದ್ರನು ವೃತ್ರಾಸುರನನ್ನು ಸಂಹರಿಸಿದನು. ಮರಣದ ಕ್ಷಣದಲ್ಲಿ ವೃತ್ರಾಸುರನ ಮುಖದಲ್ಲಿ ಭಯ ಇರಲಿಲ್ಲ, ಅವನ ಮನಸ್ಸು ಸಂಪೂರ್ಣವಾಗಿ ನಾರಾಯಣನಲ್ಲೇ ಲೀನವಾಯಿತು. ಶತ್ರುವಾಗಿ ಕಾಣಿಸಿದವನು ಪರಮಭಕ್ತನಾಗಿ ಮೋಕ್ಷವನ್ನು ಪಡೆದನು.